ಸ್ನೇಹಿತರೆ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. 5 ವರ್ಷ ಪ್ರಾಯದ ನನ್ನ ಅಡಿಕೆ ತೋಟದೊಳಗೆ ನಾನು ತುಂಬ ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನೆಲ್ಲ ನೆಟ್ಟಿದ್ದೇನೆ. ಯಾವ ಯಾವ ಹಣ್ಣಿನ ಗಿಡ ಇದೆ, ಅದರಿಂದ ಏನು ಉಪಯೋಗ ಇದೆ, ಹಣ್ಣಿನಿಂದ ಏನು ಲಾಭ ಇದೆ, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಹಾಗೂ ಈ ವಿಡಿಯೋದ ಕೊನೆಯಲ್ಲಿ ನಾನು ಮೊನ್ನೆ ಇಟ್ಟ ಪ್ಲಾಸ್ಟಿಕ್ ಫ್ರೇಮ್ನ ಜೇನಿನಲ್ಲಿ ಜೇನು ಅದನ್ನು ಸ್ವೀಕರಿಸಿದೆಯಾ ಇಲ್ಲವಾ, ಅದರಲ್ಲಿ ತುಪ್ಪ ಆಗಿದೆ ಇಲ್ವಾ ಅಂತ ಸ್ವಲ್ಪ ಅದರ ಬಗ್ಗೆಯೂ ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಇದೊಂದು ವಿಶಿಷ್ಟವಾದ ಹಣ್ಣಿನ ಗಿಡ. ಇದರಲ್ಲಿ ಆಗುವ ಹಣ್ಣಿಗೆ ಹೆಸರು miracle fruit ಅಂತ. ಒಂದು ಅದ್ಭುತವಾದ ಹಣ್ಣು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಹಣ್ಣು ನೋಡಲಿಕ್ಕೆ ಈ ರೀತಿ ಇದೆ. ಆಕರ್ಷಕವಾದ ಕೆಂಪು ಬಣ್ಣದಿಂದ ಕಾಣುವ ಈ ಹಣ್ಣನ್ನು ಒಂದು ತಿಂದರೆ ಸ್ನೇಹಿತರೆ, ಹೆಚ್ಚು ಕಡಿಮೆ 3 ಗಂಟೆಯವರೆಗೆ ನಮಗೆ ಯಾವುದೇ ಹುಳಿ ವಸ್ತುವನ್ನು ತಿಂದರೆ ನಮಗೆ ಸಿಹಿಯಾದ ಅನುಭವವನ್ನೇ ಹೊಂದ್ತದೆ. ಉದಾಹರಣೆಗೆ ನಾವು ಲಿಂಬೆಹಣ್ಣನ್ನು ಕೂಡ ನಾವು ಸಿಹಿಯಾಗಿಯೇ ತಿನ್ಬಹುದು. ಆ ರೀತಿಯಾದಂಥ ಒಂದು ವಿಶೇಷ ಗುಣ ಈ ಹಣ್ಣಿಗಿದೆ. ಈ ಹಣ್ಣಿನ ಗಿಡದ ಪರಿಚಯ ಹೆಚ್ಚಿನವರಿಗೆ ಇರ್ಬೋದು ಸ್ನೇಹಿತರೆ. ಇದುವೇ Dragon fruit. Dragon fruit ಹಣ್ಣು ನೋಡಲಿಕ್ಕೆ ಈ ರೀತಿ ಇದೆ ಸ್ನೇಹಿತರೆ. Dragon fruit 3 ಆಕರ್ಷಕ ಬಣ್ಣಗಳಲ್ಲಿ ನಿಮಗೆ ಸಿಗ್ತದೆ. ಇದು ಕಡು ಕೆಂಪು ಬಣ್ಣ, ಹಾಗೆಯೇ ಇದು ಒಳಗಿನ ತಿರುಳು ಬಿಳಿ ಬಣ್ಣದಲ್ಲಿ ಇರ್ತದೆ ಸ್ನೇಹಿತರೆ. ಹಾಗೆಯೇ ಇದು ನೋಡಲಿಕ್ಕೆ ಹಳದಿ ಬಣ್ಣದಲ್ಲಿ ಇರ್ತದೆ. ಇದು ತುಂಬ ಆಕರ್ಷಕವಾಗಿ ಇರ್ತದೆ ಸ್ನೇಹಿತರೆ. ಇನ್ನು ಡ್ರ್ಯಾಗನ್ ಫ್ರೂಟ್ನ ಹೂ ಕೂಡ ನೋಡಲಿಕ್ಕೆ ತುಂಬ ಚೆಂದ ಇರ್ತದೆ ಸ್ನೇಹಿತರೆ. ನಾವು ಬ್ರಹ್ಮಕಮಲ ಅಂತ ಒಂದು ಹೂವಿದೆ, ಅದೇ ರೀತಿಯಾದ ಹೂವನ್ನು ಈ ಡ್ರ್ಯಾಗನ್ ಫ್ರೂಟ್ನಲ್ಲಿಯೂ ಕೂಡ ಕಾಣಬಹುದು ನಮಗೆ. ಇನ್ನು ಡ್ರ್ಯಾಗನ್ ಫ್ರೂಟ್ ಕೃಷಿಯನ್ನು ದೊಡ್ಡ ಮಟ್ಟದಲ್ಲಿ ಕೂಡ ಮಾಡಬಹುದು. ಅಡಿಕೆ ಕೃಷಿಗೆ ಪರ್ಯಾಯವಾಗಿ ಕೂಡ ಕೆಲವರು ಡ್ರ್ಯಾಗನ್ ಫ್ರೂಟ್ ಹಣ್ಣಿನ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಒಳ್ಳೆಯ ಇಳುವರಿಯನ್ನು ಕೂಡ ನಮ್ಮ ಕಡೆ ಕೊಡ್ತದೆ. ಒಳ್ಳೆಯ ದರ ಕೂಡ ಡ್ರ್ಯಾಗನ್ ಫ್ರೂಟ್ಗೆ ಇದೆ ಸ್ನೇಹಿತರೆ. ನಾವು ಹವ್ಯಾಸವಾಗಿ ನಮಗೆ ಮನೆಯ ಸುತ್ತಮುತ್ತ ಒಂದೆರಡು ಗಿಡವನ್ನು ಹೀಗೆ ನೆಡಬಹುದು. ನಮಗೆ ತಿನ್ನಲಿಕ್ಕೆ ಒಳ್ಳೆಯ ಕೆಮಿಕಲ್ ಮುಕ್ತ ಹಣ್ಣನ್ನು ತಿನ್ಬಹುದು ಸ್ನೇಹಿತರೆ. ನೋಡಿ, ಈ ಸಲ ನನಗೆ ಇದು 2 ಹೂ ಬಿಟ್ಟಿತ್ತು, ಆದರೆ ಆ ಗೆಲ್ಲು ಅದರ ಭಾರಕ್ಕೆ ಕಟ್ಟಾಗಿ ಹೋಯಿತು. ಹಾಗಾಗಿ ಇದು 2 ಹೂವು ನಾಶ ಆಯಿತು. ಆದರೆ ಇಲ್ಲಿ ಪುನಃ ನಾನು ಹೀಗೆ ನೆಟ್ಟಿದ್ದೇನೆ ಸ್ನೇಹಿತರೆ. ಡ್ರ್ಯಾಗನ್ ಗಿಡವನ್ನು ಹೇಗೆ ನೆಡುವುದು ಅಂತ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೇನೆ ಸ್ನೇಹಿತರೆ. ಇದು ರಂಬುಟಾನ್ ಗಿಡ. ರಂಬುಟಾನ್ ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತಿರುವಂಥ ಹಣ್ಣು. ಈಗ ಎಲ್ಲ ಕಡೆ ಅತೀ ಪ್ರಚಲಿತದಲ್ಲಿರುವಂತಹ ಹಾಗೂ ಎಲ್ಲರೂ ಇಷ್ಟಪಡುವಂಥ ಒಂದು ಹಣ್ಣು. ಈ ಗಿಡಗಳನ್ನು ಕೂಡ ನರ್ಸರಿಯಿಂದ ತಂದು ನಮ್ಮ ಮನೆಯ ಸುತ್ತಮುತ್ತ ಬೆಳೆಸಿದರೆ 1 ರಿಂದ 2 ವರ್ಷದೊಳಗೆ ಹಣ್ಣು ಕೊಡ್ತದೆ ಸ್ನೇಹಿತರೆ. ಅಷ್ಟು ಸುಲಭ ಬೇಗವಾಗಿ ಹಣ್ಣಾಗ್ತದೆ ಹಾಗೂ ಒಳ್ಳೆಯ ಗುಣಮಟ್ಟವನ್ನು ಕೂಡ ನಮ್ಮ ಕಡೆ ಹೊಂದಿರ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಲಿಚಿ ಅಂತ. ಅದು ನಮ್ಮ ಕಡೆ ಅಷ್ಟೊಂದು ಆಗುವುದಿಲ್ಲ, ದಕ್ಷಿಣ ಕನ್ನಡದಲ್ಲಿ ಅಂತೂ ಆಗುವುದೇ ಇಲ್ಲ ಅಂತ ಹೇಳ್ತಾರೆ. ಆದರೂ ನಾನು ನೆಟ್ಟಿದ್ದೇನೆ ಸ್ನೇಹಿತರೆ. ನೆಡುವ ಮುಖ್ಯ ಕಾರಣ ಅಂತ ಹೇಳಿದರೆ ಕೇವಲ ಹಣ್ಣಾಗುವುದಲ್ಲ ಸ್ನೇಹಿತರೆ, ಇದರ ಎಲೆಗಳು ಬಿದ್ದು ನಮ್ಮ ಅಡಿಕೆ ತೋಟದೊಳಗೆ ಬಿದ್ದರೆ ನಮಗೆ ಅಡಿಕೆ ತೋಟದಲ್ಲಿರುವಂಥ ಜೀವಾಣುಗಳು ಹಾಗೂ ಜೀವಿಗಳಿಗೆ, ಮೊದಲನೇದಾಗಿ ಎರೆಹುಳುಗಳಿಗೆ ಅತ್ಯುತ್ತಮ ಗೊಬ್ಬರವಾಗಿರ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಕಲ್ಲು ಬಾಳೆ ಅಂತ. ಇದು ಹಣ್ಣಾಗುವುದಿಲ್ಲ, ಇದರಲ್ಲಿ ಬಾಳೆಕಾಯಿ ಬರ್ತದೆ, ಆದರೆ ಇದು ಹಣ್ಣಾಗುವುದಿಲ್ಲ. ಆದರೆ ಇದು ಕೆಲವು ಔಷಧಿಯ ಗುಣವನ್ನು ಈ ಗಿಡ ಹೊಂದಿದೆ ಸ್ನೇಹಿತರೆ. ಹಾಗೂ ನೋಡಲಿಕ್ಕೆ ತುಂಬ ಆಕರ್ಷಕವಾಗಿರ್ತದೆ.
ಇದರ ಬಾಳೆಹಣ್ಣಿನಲ್ಲಿ ಕಲ್ಲಿನಂತೆ ಗಟ್ಟಿಯಾದ ಬೀಜಗಳನ್ನು ಹೊಂದಿರ್ತದೆ. ಇದು ಮೂತ್ರಕೋಶದ ಕಲ್ಲಿಗೆ ಒಂದು ಒಳ್ಳೆಯ ಔಷಧಿ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಸೀತಾಫಲ ಹಣ್ಣಿನ ಜಾತಿಗೆ ಸೇರಿದಂಥ ಒಂದು ಹಣ್ಣು. ಇದಕ್ಕೆ ಲಕ್ಷ್ಮಣ ಫಲ ಅಂತಲೂ ಹೇಳ್ತಾರೆ, ಇನ್ನು ಕೆಲವರು ಹನುಮಾನ್ ಫಲ ಅಂತಲೂ ಹೇಳ್ತಾರೆ. ಈ ಸೀತಾಫಲ ಜಾತಿಯ ಹಣ್ಣಿನಲ್ಲಿ ಎಲ್ಲ ಹೆಸರಿನ ರಾಮಫಲ ಅಂತ ಇದೆ, ಸೀತಾಫಲ ಅಂತ ಇದೆ, ಲಕ್ಷ್ಮಣ ಫಲ ಅಂತ ಇದೆ, ಹನುಮಾನ್ ಫಲ ಅಂತ ಇದೆ. ಹಾಗಾಗಿ ಕೆಲವರು ಇದನ್ನು ಲಕ್ಷ್ಮಣ ಫಲ ಅಂತಲೂ ಹೇಳ್ತಾರೆ, ಕೆಲವರು ಹನುಮಾನ್ ಫಲ ಅಂತಲೂ ಹೇಳ್ತಾರೆ. ಇದು ಒಂದು ಒಳ್ಳೆಯ ಔಷಧೀಯ ಗುಣವನ್ನು ಹೊಂದಿರುವಂಥ ಹಣ್ಣು ಸ್ನೇಹಿತರೆ. ಇದು ಕ್ಯಾನ್ಸರ್ಗೆ ರಾಮಬಾಣ ಅಂತ ಹೇಳ್ತಾರೆ, ನನಗೊಂದು ಗೊತ್ತಿಲ್ಲ. ಆದರೂ ನನ್ನ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಇದು ಕೂಡ ಒಂದಿದೆ. ಈ ಹಣ್ಣು ಗಾತ್ರದಲ್ಲಿ ಕೂಡ ತುಂಬ ದೊಡ್ಡದಾಗಿರ್ತದೆ ಸ್ನೇಹಿತರೆ. ಹೆಚ್ಚು ಕಡಿಮೆ 1 kgಗಿಂತಲೂ ಕೆಲವು ಸಲ ದೊಡ್ಡದಾಗಿರ್ತದೆ. ಮತ್ತು ಇದು ತಿನ್ನಲಿಕ್ಕೆ ಹುಳಿ ಮತ್ತು ಸಿಹಿ ಎರಡರ ಮಿಶ್ರಣ ಅಂತ ಹೇಳ್ಬೋದು. ಕೆಲವರಿಗೆ ಇದು ತಿನ್ನಲಿಕ್ಕೆ ಇಷ್ಟವಾಗುವುದಿಲ್ಲ, ಕೆಲವರಿಗೆ ತುಂಬ ಇಷ್ಟ ಆಗಿರ್ತದೆ. ಒಂದು ರೀತಿಯ ಹಲಸಿನ ಹಣ್ಣಿನಾಗಿ ಕಾಣ್ತದೆ ಸ್ನೇಹಿತರೆ. ನನ್ನ ಅಡಿಕೆ ತೋಟದ ಸುತ್ತಲೂ ನಾನು ಹೆಚ್ಚು ಕಡಿಮೆ ಒಂದು 10ಕ್ಕಿಂತ ಹೆಚ್ಚು ನಾನು ರಂಬುಟಾನ್ ಗಿಡ ನೆಟ್ಟಿದ್ದೇನೆ ಸ್ನೇಹಿತರೆ. ಎಲ್ಲ ಗಿಡಗಳು ಕೂಡ ಬೇರೆ ಬೇರೆ ತಳಿಗಳ ರಂಬುಟಾನ್ ಗಿಡಗಳು. ನಮ್ಮ ರಂಬುಟಾನ್ ಗಿಡದಲ್ಲಿ ಕೂಡ ಬೇರೆ ಬೇರೆ ತಳಿಗಳಿದೆ. ಹಾಗಾಗಿ ನಾನು ಎಲ್ಲ ವಿಧದ ತಳಿಗಳನ್ನು ಆಯ್ಕೆ ಮಾಡಿ ಒಂದೊಂದು ಗಿಡ ನೆಟ್ಟಿದ್ದೇನೆ ಸ್ನೇಹಿತರೆ. ನಮ್ಮ ತೋಟದಲ್ಲಿ ಇಂಥ ಹಣ್ಣಿನ ಗಿಡಗಳನ್ನು ನೆಟ್ಟರೆ ಸ್ನೇಹಿತರೆ, ಅದು ಹೂವಾಗಿ ಹಣ್ಣಾಗುವಾಗ ತುಂಬ ಖುಷಿಯಾಗ್ತದೆ. ನೋಡಿ, ಇದು ರಾಮಫಲ ಅಂತ ಹೇಳ್ತೇವೆ ನಮ್ಮ ಕಡೆ. ಇದು ಕೆಲವು ಕಡೆ ಇದಕ್ಕೆ ಸೀತಾಫಲ ಅಂತ ಹೇಳ್ತಾರೆ. ಇದು ಮಾರುಕಟ್ಟೆಗಳಲ್ಲಿ ನಮಗೆ ದೊರೆಯುತ್ತದೆ ಈ ಹಣ್ಣು. ಇದು ಈ ಸಲ ಮೊದಲನೆಯಾಗಿ ಹಣ್ಣು ಬಿಟ್ಟಿದೆ. ಇದಕ್ಕೆ ನಾವು ನಮ್ಮ ಕಡೆ ರಾಮಫಲ ಅಂತ ಹೇಳ್ತೇವೆ ಸ್ನೇಹಿತರೆ. ಇದು ತುಂಬ ಸಿಹಿಯಾದ ಹಣ್ಣು, ತಿನ್ನಲಿಕ್ಕೆ ತುಂಬ ರುಚಿಕರವಾಗಿರ್ತದೆ. ಹಾಗೆಯೇ ನಾವು ಯಾವುದೇ ವಿಷ ಹಾಕದ ಕಾರಣ ಅದು ವಿಷಮುಕ್ತವಾದ ಹಣ್ಣಾಗಿರ್ತದೆ ಸ್ನೇಹಿತರೆ. ಇದು ನೋಡಿ ಪಪ್ಪಾಯ ಗಿಡ. ನಾನು ಯಾವುದೇ ಬಿತ್ತನೆ ಬೀಜ ಮಾಡಿ ಹಾಕಿದ ಗಿಡ ಅಲ್ಲ ಇದು, ನಾನು ನೆಟ್ಟ ಗಿಡ ಅಲ್ಲ. ಹಕ್ಕಿಗಳೇ ಕೆಲವು ಸಲ ಹೀಗೆ ಕೆಲವು ಹಣ್ಣಿನ ಗಿಡಗಳನ್ನು ಮಾಡ್ತದೆ. ನನ್ನ ತೋಟದಲ್ಲಿ ತುಂಬ ಪೇರಳೆ ಇದೆ, ಪಪ್ಪಾಯ ಇದೆ, ಇನ್ನು ಸೀತಾಫಲ ಇದೆ. ಇದು ಹಕ್ಕಿಗಳು ಬೀಜವನ್ನು ತಂದು ನನ್ನ ತೋಟದಲ್ಲಿ ಮೊಳಕೆ ಹೊಡೆದು ಬಂದಂತಹ ಗಿಡಗಳು ತುಂಬ ಇದೆ. ಹೀಗೆ ನಾವು ಸಹಜ ಕೃಷಿ ಪದ್ಧತಿಯಲ್ಲಿ ನಾವು ಕೃಷಿ ಮಾಡಿದರೆ ನಮಗೆ ಇತ್ತಲಾಗೆ ರಾಸಾಯನಿಕ ಮುಕ್ತ ಹಣ್ಣು ದೊರೆಯುತ್ತದೆ. ನಮ್ಮ ತೋಟ ಕೂಡ ಅದರ ಎಲೆಗಳು ಉದುರಿ ಅದರ ಎರೆಹುಳುಗಳ ಅಭಿವೃದ್ಧಿಯಾಗಿ ನಮ್ಮ ತೋಟ ತುಂಬ ಫಲವತ್ತಾಗಿರ್ತದೆ. ಒಂದು ಒಳ್ಳೆಯ ಇಳುವರಿಯನ್ನು ಕೂಡ ಕೊಡ್ತದೆ ಸ್ನೇಹಿತರೆ. ಹಾಗೆ ಅಡಿಕೆಗಳಿಗೆ ರೋಗ ಕೂಡ ಇರುವುದಿಲ್ಲ ಸ್ನೇಹಿತರೆ. ನೋಡಿ, ಇದು butter fruit ಅಂತ, ಕೆಲ ಕಡೆ ಇದನ್ನು ಅವಕಾಡೋ ಅಂತ ಹೇಳ್ತಾರೆ. ಹಾಗೆಯೇ ಕನ್ನಡದಲ್ಲಿ ಬೆಣ್ಣೆಹಣ್ಣು ಅಂತ ಹೇಳ್ತಾರೆ. ಇದು ನೋಡಲಿಕ್ಕೆ ಇದರ ಹಣ್ಣು ತಿನ್ನುವಾಗ ಬೆಣ್ಣೆಯನ್ನು ತಿಂದ ಹಾಗೆ ಆಗ್ತದೆ ಸ್ನೇಹಿತರೆ. ಇದು ಸ್ವಲ್ಪ ರುಚಿಯಲ್ಲಿ ಸಪ್ಪೆ ಆಗಿರ್ತದೆ, ಆದರೆ ನಾವು ಸಕ್ಕರೆ ಹಾಕಿಕೊಂಡು ತಿಂದರೆ ತೇಟೆ ಐಸ್ ಕ್ರೀಮ್ ತಿಂದ ಹಾಗೆ ಆಗ್ತದೆ. ಅಷ್ಟೇ ಅಲ್ಲದೆ ಈ ಹಣ್ಣನ್ನು ಐಸ್ ಕ್ರೀಮ್ನ ತಯಾರಿಕೆಯಲ್ಲಿ ಅತಿ ಹೆಚ್ಚು ಬಳಸ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ನೋಡಿ ಲಿಂಬೆಹಣ್ಣು, ನಾವು ಶರ್ಬತ್ ಮಾಡುವಂತಹ ಲಿಂಬೆಹಣ್ಣು. ಕೆಲವು ಕಡೆ ಇದು ನಾವು ಎಷ್ಟು ನೆಟ್ಟರೂ ಇದು ಆಗುವುದಿಲ್ಲ. ಆದರೆ ಇದು 2.5 ವರ್ಷ ಪ್ರಾಯದ ಗಿಡ ಸ್ನೇಹಿತರೆ. ಈಗ ಒಂದು 10 ಹಣ್ಣು ಬಿಟ್ಟಿದೆ ಮೊದಲನೇದಾಗಿ. ಇದು ಸ್ನೇಹಿತರೆ ವೆರಿಗೇಟೆಡ್ ಚಿಕ್ಕು ಅಂತ ಹೇಳಿದರೆ, ಇದೊಂದು ವಿಶೇಷತೆ ಅಂತ ಹೇಳಿದರೆ, ಇದು ನೋಡಲಿಕ್ಕೆ ಇದರ ಎಲೆಗಳೆಲ್ಲ ಈ ಕಲರ್ನಲ್ಲಿ ಇರ್ತದೆ ಸ್ನೇಹಿತರೆ. ಇದು ನೋಡಲಿಕ್ಕೆ ತೋಟಕ್ಕೆ ಆಕರ್ಷಕವಾಗಿರ್ತದೆ ಈ ಗಿಡ ಕೂಡ. ಮತ್ತು ಚಿಕ್ಕು ಆದರೆ ನಾವು ಸಾಮಾನ್ಯವಾಗಿ ಚಿಕ್ಕು ಹೇಗಿರ್ತದೆ ಅದೇ ರೀತಿ ಇರ್ತದೆ, ಆದರೆ ತಿನ್ನಲು ಮಾತ್ರ ತುಂಬ ರುಚಿಯಾಗಿರ್ತದೆ ಸ್ನೇಹಿತರೆ. ಇದು ಜೀಗುಜ್ಜೆ ಅಂತ ಹೇಳಿ, ತುಳುವಿನಲ್ಲಿ ಜೀಗುಜ್ಜೆ ಅಂತ ಮತ್ತು ಕನ್ನಡದಲ್ಲಿ ದೀವಿ ಹಲಸು ಅಂತ ಹೇಳ್ತೇವೆ. ಇದು ಪಲ್ಯ ಮಾಡಲಿಕ್ಕೆ ತುಂಬ ಅತ್ಯಂತ ರುಚಿಕರವಾಗಿರ್ತದೆ. ಹಾಗೂ ಕೆಲವು ಸಲ ಪೋಡಿ ಅಂತ ಒಂದು ತಿಂಡಿ ಮಾಡಲಿಕ್ಕೂ ಇದನ್ನು ಉಪಯೋಗಿಸ್ತಾರೆ. ಇದು ನನ್ನ ಅಡಿಕೆ ತೋಟದ ಬದಿಯಲ್ಲಿದೆ. ಸಣ್ಣ ಗಿಡದಲ್ಲಿ ಕೂಡ ಈಗ ಒಂದು ಎರಡು ಕಾಯಿಗಳನ್ನು ಮೊದಲನೇದಾಗಿ ಬಿಟ್ಟಿದೆ. ಇದಕ್ಕೂ ಕೂಡ 2.5 ವರ್ಷ ಪ್ರಾಯ ಆಗಿದೆ ಸ್ನೇಹಿತರೆ. ಇದರ ಎಲೆಗಳು ತುಂಬ ದೊಡ್ಡದಾಗಿರುವ ಕಾರಣ ನಮಗೆ ತೋಟಕ್ಕೆ ಒಂದು ಒಳ್ಳೆಯ ಗೊಬ್ಬರವಾಗಿರ್ತದೆ ಸ್ನೇಹಿತರೆ ಇದರ ಬಿದ್ದ ಎಲೆಗಳು. ಹಾಗೆಯೇ ಸ್ನೇಹಿತರೆ ಮುಂದೆ ಬಂದರೆ ಇಲ್ಲಿ ಒಂದು ಚಿಕ್ಕು ಗಿಡ ಇದೆ ಸ್ನೇಹಿತರೆ. ಇದರ ಹೆಸರು ಬನಾನಾ ಚಿಕ್ಕು ಅಂತ. ಇದು ಮಾಮೂಲು ಚಿಕ್ಕು ಗಿಡದ ಹಾಗೆ ಅಲ್ಲ, ಇದು ಹೆಚ್ಚು ಕಡಿಮೆ ನಾವು ಬಾಳೆಹಣ್ಣಿನ ಗಾತ್ರದಷ್ಟು ಉದ್ದವಾಗಿ ಈ ಚಿಕ್ಕು ಬರ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಚಿಕ್ಕುವಿನ ಒಳಗಡೆ ಕೆಂಪು ಬಣ್ಣದಲ್ಲಿ ಇರ್ತದೆ. ಇದೊಂದು ವಿಶೇಷತೆಯ ಒಂದು ಚಿಕ್ಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬನಾನಾ ಚಿಕ್ಕು ಅಂತ ಹೇಳಿದರೆ ಈ ರೀತಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ತುಂಬ ರುಚಿಕರವಾದ ಮತ್ತು ಅತ್ಯಂತ ಸಿಹಿಯಾದ ಈ ಹಣ್ಣನ್ನು ನಾವು ಅಡಿಕೆ ತೋಟದೊಳಗೆ ಬೆಳೆಸ್ಬೋದು ಸ್ನೇಹಿತರೆ. ಈ ಚಿಕ್ಕುವಿನಲ್ಲಿ ಹಲವಾರು ವಿಧದ ತಳಿಗಳಿದೆ ನೋಡಿ. ಇದು ಇನ್ನೊಂದು ತಳಿಯ ಚಿಕ್ಕು. ಇದು ಕ್ರಿಕೆಟ್ ಬಾಲ್ ಅಂತ ಇದರ ಹೆಸರು. ಇದು ತುಂಬ ಸಿಹಿಯನ್ನು ಹೊಂದಿರ್ತದೆ ಹಾಗೂ ಗಾತ್ರದಲ್ಲಿ ಕೂಡ ತುಂಬ ದೊಡ್ಡದಾಗಿದ್ದು ಒಂದು ಒಳ್ಳೆಯ ಜ್ಯೂಸ್ ಮಾಡಲಿಕ್ಕಂತೂ ಅತ್ಯಂತ ಹೇಳಿ ಮಾಡಿಸಿದಂಥ ಚಿಕ್ಕು ತಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದು ಮುಸುಂಬಿ ಗಿಡ. ಮುಸುಂಬಿ ಗಿಡದಲ್ಲಿ ನಮ್ಮ ಕಡೆ ಅಷ್ಟೊಂದು ಹಣ್ಣಾಗುವ ಸಾಧ್ಯತೆ ಕಮ್ಮಿ ಇರ್ತದೆ. ಆದರೆ ಒಂದು ವೇಳೆ ಆದರೆ ಅತಿ ಹೆಚ್ಚು ಹಣ್ಣನ್ನು ಕೂಡ ಕೊಡ್ತದೆ. ನಂತರ ಅತಿ ಸಿಹಿಯನ್ನು ಕೂಡ ನಮ್ಮ ಕಡೆ ಆದರೆ ಕೊಡ್ತದೆ ಸ್ನೇಹಿತರೆ. ನೋಡಬೇಕು. ಆದರೆ ನಾನು ಎಲ್ಲವನ್ನು ಹಣ್ಣು ಆಗ್ತದೆ ಅಂತಲೇ ನೆಟ್ಟದಲ್ಲ, ಅದರ ಎಲೆಗಳು ಬಿದ್ದು ನಮ್ಮ ತೋಟಕ್ಕೆ ಫಲವತ್ತತೆಯನ್ನು ಕೊಟ್ಟರೆ ನಮಗೆ ಅಷ್ಟೇ ಸಾಕಾಗ್ತದೆ ಸ್ನೇಹಿತರೆ. ನೋಡಿ, ಇದು ಆರೆಂಜ್ ಗಿಡ, ತುಳುವಿನಲ್ಲಿ ಚಿತ್ತುಬುಳಿ ಅಂತ ಹೇಳ್ತೇವೆ. ನಮ್ಮ ಕಡೆ ಹಣ್ಣು ಆಗಲಿಕ್ಕೆ ಪ್ರಾರಂಭವಾದರೆ ತುಂಬ ಹಣ್ಣನ್ನು ಕೊಡ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ತುಂಬ ಸಿಹಿಯನ್ನು ಕೂಡ ನಮ್ಮ ಕಡೆ ಹೊಂದಿರ್ತದೆ. ಆದರೆ ಕೆಲವು ಸಲ ಹಣ್ಣನ್ನು ಬಿಡದ ಗಿಡಗಳು ಕೂಡ ಇದೆ ಸ್ನೇಹಿತರೆ. ಇದು ಒಂದು ಕುಬ್ಜ ಬಾಳೆ ಗಿಡ. ಇದು ಕ್ಯಾವಂಡಿಸ್ ಜಾತಿಗೆ ಸೇರಿದ ಒಂದು ಬಾಳೆ ಗಿಡ ಸ್ನೇಹಿತರೆ. ಇದು ತುಂಬ ಹೆಚ್ಚು ಎತ್ತರಕ್ಕೆ ಬೆಳೆಯುವುದೇ ಇಲ್ಲ. ಅತಿ ಗಿಡ್ಡ ಗಿಡದಲ್ಲಿ, ಸಣ್ಣ ಗಿಡದಲ್ಲಿ ಬಾಳೆಕಾಯಿ ನಮ್ಗೆ ಬಾಳೆಹಣ್ಣು ದೊರೆಯುತ್ತದೆ, ಗೊನೆ ಹಾಕ್ತದೆ ಸ್ನೇಹಿತರೆ. ಇದು ಚಂದ್ರ ಬಾಳೆ ಅಂತ. ಇದರ ಹಣ್ಣುಗಳೆಲ್ಲ ಕೆಂಪಾಗಿರ್ತದೆ. ನೋಡಲಿಕ್ಕೆ ತುಂಬ ಆಕರ್ಷಣೀಯವಾಗಿ ಮತ್ತು ಒಳ್ಳೆಯ ಔಷಧಿಯ ಗುಣವನ್ನು ಕೂಡ ಈ ಬಾಳೆಹಣ್ಣು ಹೊಂದಿರ್ತದೆ. ಔಷಧದ ಗುಣ ಇದ್ದ ಕಾರಣ ತಿನ್ನಲಿಕ್ಕೆ ಸ್ವಲ್ಪ ರುಚಿ ಕಡಿಮೆ ಇರ್ತದೆ ಸ್ನೇಹಿತರೆ. ಆದರೆ ನೋಡಲಿಕ್ಕೆ ಮಾತ್ರ ತುಂಬ ಚೆಂದ ಇರ್ತದೆ, ಈ ರೀತಿ ಇರ್ತದೆ. ಇನ್ನು ಅಡಿಕೆ ತೋಟದ ಮಧ್ಯೆ ನುಗ್ಗೆ ಗಿಡ ನೆಟ್ಟಿದ್ದೇನೆ ಸ್ನೇಹಿತರೆ. ಹಾಗೆಯೇ ಏಲಕ್ಕಿ ಗಿಡ ಕೂಡ ನೆಟ್ಟಿದ್ದೇನೆ. ಏಲಕ್ಕಿ ಕೂಡ ನಮ್ಮಲ್ಲಿ ಸಣ್ಣ ಪ್ರಮಾಣದಲ್ಲಿ ಆಗ್ತದೆ, ಆದರೆ ಆದಷ್ಟು ನಮಗೆ ಲಾಭ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಗಿಡದ ಹೆಸರು ಪುಲಸನ ಅಂತ. ಇದು ಒಂದು ರೀತಿ ರಮುಟಾನ್ ಜಾತಿಗೆ ಸೇರಿದ ಹಣ್ಣು ಅಂತ ಹೇಳ್ಬೋದು. ಇದು ಸ್ವಲ್ಪ ದುಬಾರಿ ಗಿಡ ಸ್ನೇಹಿತರೆ. ಈ ಹಣ್ಣಿಗೆ ಕೂಡ ತುಂಬ ರೇಟ್ ಇದೆ. ನೋಡಲಿಕ್ಕೆ ಅತ್ಯಂತ ಆಕರ್ಷಕವಾಗಿ ಈ ರೀತಿ ಕಾಣಲಿಕ್ಕೆ ಸಿಗ್ತದೆ ಸ್ನೇಹಿತರೆ. ಇದರ ಒಳಗೆ ಕೂಡ ನಾವು ಒಂದು ರೀತಿ ರಮುಟಾನ್ ರೀತಿಯೇ ಕಾಣ್ಬೋದು, ಆದರೆ ರಮುಟಾನ್ಗಿಂತ ತುಂಬ ಒಳ್ಳೆಯದಿದೆ ಸ್ನೇಹಿತರೆ. ಇದು ಕೂಡ ಒಂದು ವಿಶೇಷ ಹಣ್ಣು, ಆದರೆ ಸದ್ಯಕ್ಕೆ ಅದರ ಹೆಸರು ಮರೆತು ಹೋಗಿದೆ. ಇದು ಕೂಡ ಒಂದು ಇದರ ಎಲೆಗಳೆಲ್ಲ ತುಂಬ ದಪ್ಪವಾಗಿರುವ ಕಾರಣ ಇದರ ಎಲೆಗಳು ಬಿದ್ದು ಕೊಳೆತು ಹೋಗುವಾಗ ಅದು ಒಳ್ಳೆಯ ಗೊಬ್ಬರವಾಗಿ ಕೂಡ ಪರಿವರ್ತನೆ ಆಗ್ತದೆ. ಅಷ್ಟೇ ಅಲ್ಲದೆ ಇದರ ಹಣ್ಣು ಕೂಡ ಅಷ್ಟೇ ರುಚಿಕರವಾದ ಹಣ್ಣು. ಇಂತಹ ಹಣ್ಣುಗಳನ್ನು ತೋಟಗಳಲ್ಲಿ ನೆಟ್ಟರೆ ನಾವು ಯಾವುದೇ ಕೃತಕವಾಗಿ ಗೊಬ್ಬರ ಕೊಡುವ ಅಗತ್ಯತೆಯೇ ಬರುವುದಿಲ್ಲ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ನಾವು ನಮ್ಮ ಸ್ಥಳೀಯವಾಗಿ ಸಿಗುವಂತಹ ಬಾಳೆ ಗಿಡಗಳು ತುಂಬ ವಿಧದ ಬಾಳೆಗಳೆಲ್ಲ ಸಿಗ್ತದೆ. ಮೈಸೂರು, ಕದಳಿ ಇನ್ನಿತರ ತುಂಬ ರೀತಿಯ ಬಾಳೆಹಣ್ಣಿನ ಗಿಡಗಳನ್ನು ನೆಡ್ಬೋದು. ಇದರಿಂದ ನಮ್ಮ ಭೂಮಿಗೆ ಅತ್ಯುತ್ತಮವಾದ ಪೊಟ್ಯಾಷ್ ಅಂಶ ನಮಗೆ ದೊರೆಯುತ್ತದೆ ಸ್ನೇಹಿತರೆ. ಅಡಿಕೆ ಗಿಡಕ್ಕೆ ಮುಖ್ಯವಾದದ್ದು ಬೇಕಾದ್ದೇ ಪೊಟ್ಯಾಷ್. ಇದು ಬಾಳೆ ಗಿಡದಲ್ಲಿ ಅತ್ಯಂತ ಹೆಚ್ಚು ಇರ್ತದೆ. ನೋಡಿ ಸ್ನೇಹಿತರೆ, ಇದು ಕಾಫಿ ಗಿಡ. ಕಾಫಿ ಗಿಡ ಕೂಡ ನಾನು ನೆಟ್ಟಿದ್ದೇನೆ. ಇದು ನಮಗೆ ಒಂದು ಕಾಫಿ ಆದರೆ ನೋಡಲಿಕ್ಕೂ ಚೆಂದ, ಮತ್ತು ಇದರ ಎಲೆಗಳು ಕೂಡ ಭೂಮಿಗೆ ಒಳ್ಳೆಯ ಗೊಬ್ಬರವಾಗಿ ಇರ್ತದೆ. ನೋಡಿ, ಇದು ಸ್ನೇಹಿತರೆ ಸರ್ವ ಸಾಂಬಾರು ಅಂತ. ಇದರ ಒಂದು ಎಲೆಯನ್ನು ನಾವು ಚಹಾಕ್ಕೆ ಹಾಕಿದರೆ ಒಂದು ಒಳ್ಳೆಯ ಸುವಾಸನೆಯನ್ನು ಬರ್ತದೆ. ಚಹಾ ಕುಡಿಲಿಕ್ಕೆ ಕೂಡ ಅತ್ಯಂತ ರುಚಿಕರವಾಗಿರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇದು ನೋಡಿ ಜಂಬೂ ನೇರಳೆ ಹಣ್ಣು. ಅತ್ಯುತ್ತಮ ರುಚಿಯನ್ನು ಹೊಂದಿರುವಂಥ ಹಾಗೂ ದೊಡ್ಡ ಗಾತ್ರದ ಹಣ್ಣು. ಇದರ ಎಲೆಗಳು ಕೂಡ ತುಂಬ ದಪ್ಪನಾಗಿ ಮತ್ತು ದೊಡ್ಡ ಗಾತ್ರದ ಎಲೆಗಳನ್ನು ಹೊಂದಿರುವ ಕಾರಣ ಒಂದು ಒಳ್ಳೆಯ ಗೊಬ್ಬರವಾಗಿರ್ತದೆ. ಇದು ಸ್ನೇಹಿತರೆ ನೇರಳೆಯಲ್ಲಿ ಇನ್ನೊಂದು ವಿಧ ಪನ್ನೇರಳೆ ಅಂತ. ನೋಡಲಿಕ್ಕೆ ತುಂಬ ಚೆಂದಾಗಿರ್ತದೆ ಈ ಹಣ್ಣು ಆದಾಗ. ಒಂದು ಒಳ್ಳೆಯ ಕಲರ್ ಕಲರ್ ಕೆಂಪಗಿನ ಬಲ್ಬ್ ಇಟ್ಟಂತೆ ಇರ್ತದೆ ನೋಡಲಿಕ್ಕೆ ಸ್ನೇಹಿತರೆ. ಇದು ಬಿಳಿ ನೇರಳೆ ಹಣ್ಣು. ಇದರ ಹಣ್ಣು ಕೂಡ ಅತ್ಯಂತ ಸಿಹಿಯಾಗಿ ಒಳ್ಳೆಯ ಒಂದು ಗುಣಮಟ್ಟದ ಹಣ್ಣನ್ನು ಕೊಡ್ತದೆ ಸ್ನೇಹಿತರೆ. ಇದು ನೋಡಲಿಕ್ಕೂ ತುಂಬ ಚೆಂದವಾಗಿರ್ತದೆ. ಹಾಗೆ ನಮ್ಮ ತೋಟದಲ್ಲಿ ಕೂಡ ಒಂದು ಒಳ್ಳೆಯ ಹಣ್ಣಿನ ಗಿಡವಾಗಿ ಇರ್ತದೆ ಸ್ನೇಹಿತರೆ. ಇದು ನೋಡಿ, ಇದು ಒಂದು ರೀತಿಯ ಲಿಂಬೆ ಹಣ್ಣಿನ ಜಾತಿಯ ಒಂದು ಹಣ್ಣಿನ ಗಿಡ. ಇದರ ಹೆಸರು ಸದ್ಯಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಂದು ಹಲಸಿನ ಗಿಡ ನೆಟ್ಟಿದ್ದೇನೆ. ಇದರ ಹೆಸರು ಸಿದ್ದು ಹಲಸು ಅಂತ. ನೋಡಲಿಕ್ಕೆ ತುಂಬ ಆಕರ್ಷಣೀಯವಾದ ಹಲಸಿನ ಹಣ್ಣು, ಅಷ್ಟೇ ರುಚಿಕರವಾದ ಹಲಸಿನ ಹಣ್ಣು ಸ್ನೇಹಿತರೆ. ಅಷ್ಟೇ ಅಲ್ಲದೆ ದುಬಾರಿ ಗಿಡ ಕೂಡ. ಈ ಹಣ್ಣು ನೋಡಲಿಕ್ಕೆ ಈ ರೀತಿ ಇದೆ. ಹಣ್ಣು ನೋಡುವಾಗಲೇ ತಿನ್ನಬೇಕನ್ನಿಸ್ತಾ ಉಂಟಲ್ಲ ಸ್ನೇಹಿತರೆ. ಈ ಗಿಡಕ್ಕೆ 2ರಿಂದ 2.5 ವರ್ಷ ಪ್ರಾಯವಾಗಿದೆ. ಇನ್ನು ಬರುವ ವರ್ಷ ಇದು ಖಂಡಿತ ಈ ಗಿಡದಲ್ಲಿ ಹಣ್ಣಾಗ್ತದೆ ಸ್ನೇಹಿತರೆ. ಇದು ದಾಳಿಂಬೆ ಹಣ್ಣಿನ ಗಿಡ. ಇದು ಹೆಚ್ಚಿನವರಿಗೆಲ್ಲ ತಿಳಿದಿರುವಂಥ ಹಣ್ಣು ದಾಳಿಂಬೆ. ಇದು ಕೂಡ ನಾನು ತೋಟದಲ್ಲಿ ನೆಟ್ಟಿದ್ದೇನೆ ಸ್ನೇಹಿತರೆ. ನೋಡಿ, ಇನ್ನೊಂದು ಗಿಡ ಇದೆ ಸ್ನೇಹಿತರೆ. ಇದು ಅಂಬಟೆ ಗಿಡ ಅಂದರೆ ಇದು ಸ್ವಲ್ಪ ಸಿಹಿ ಅಂಬಟೆ ಅಂತ ಹೇಳ್ತಾರೆ. ಇದು ಸಣ್ಣ ಗಿಡದಲ್ಲೇ ನಮಗೆ ಅಂಬಟೆಕಾಯಿಗಳನ್ನು ಕೊಡ್ತದೆ. ಇದರೊಳಗೆ ಯಾವುದೇ ಬೀಜ ಇರುವುದಿಲ್ಲ. ಆದರೆ ನಮಗೆ ವರ್ಷದ 365 ದಿನ ಕೂಡ ಇದರಲ್ಲಿ ಅಂಬಟೆಕಾಯಿ ನಮಗೆ ಸಿಗ್ತದೆ. ಇದನ್ನು ನಾವು ಯಾವುದೇ ತರಕಾರಿಯಾಗಿ ಉಪಯೋಗಿಸ್ಬೋದು. ಹುಳಿ ಪದಾರ್ಥಕ್ಕೆ ಎಲ್ಲ ಹುಳಿಯ ಬದಲಿಗೆ ಇದನ್ನು ಸೇರಿಸಿ ನಾವು ಯಾವುದೇ ಪಲ್ಯ ಈ ಥರ ಇನ್ನಿತರ ವಸ್ತುಗಳ ಅಡಿಗೆಯಾಗಿ ಉಪಯೋಗಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಕಾಲಪ್ಪಾಡಿ ಅಂತ ಒಂದು ಮಾವಿನ ತಳಿ. ಇದು ತಮಿಳುನಾಡಿನ ಅತ್ಯಂತ ಬೇಡಿಕೆಯ ಒಂದು ಮಾವಿನ ಹಣ್ಣು. ಈ ಮಾವಿನ ಹಣ್ಣು ನೋಡಲಿಕ್ಕೆ ಈ ರೀತಿ ಸಿಗ್ತದೆ. ಅಷ್ಟೇ ಅಲ್ಲದೆ ಇದು ವರ್ಷದಲ್ಲಿ 2 ಬಾರಿ ನಮಗೆ ಹಣ್ಣು ದೊರೆಯುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಮಾವಿನ ಗಿಡ ಒಂದು ವಿಶೇಷ ಮಾವಿನ ಗಿಡ ಅಂತ ಹೇಳ್ಬೋದು. ಇದರ ಹಣ್ಣಿಗೆ 1 ಕೆಜಿಗೆ 2.5 ಲಕ್ಷ ರೂಪಾಯಿ ದರ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದುವೇ ಮಿಯಾಜಾಕಿ ಮಾವಿನ ಹಣ್ಣು. ಈ ಮಾವಿನ ಹಣ್ಣು ನೋಡಲಿಕ್ಕೆ ಈ ರೀತಿ ಕಾಣಲಿಕ್ಕೆ ಸಿಗ್ತದೆ ಸ್ನೇಹಿತರೆ. ಮಾವಿನ ಹಣ್ಣಿನ ಬಣ್ಣವನ್ನು ನೋಡುವಾಗ ಈ ಹಣ್ಣಿಗೆ ಅಷ್ಟು ರೇಟು ಇರ್ಬೋದು ಅಂತ ಕಾಣ್ತದೆ ಸ್ನೇಹಿತರೆ. ಆದರೆ ಯಾರು ತಗೊಳ್ತಾರೆ, ಯಾರು ತಿಂತಾರೆ ಅಂತ ಖಂಡಿತವಾಗಿಯೂ ನಂಗೆ ಗೊತ್ತಿಲ್ಲ. ಅಂತೂ ನನ್ನ ತೋಟದಲ್ಲಿ ಈ ಮಿಯಾಜಾಕಿ ಹಣ್ಣಿನ ಗಿಡ ಇದೆ ಸ್ನೇಹಿತರೆ. ಸ್ನೇಹಿತರೆ, 5 ದಿನಕ್ಕೆ ಮೊದಲು ನಾನೊಂದು ಪ್ಲಾಸ್ಟಿಕ್ ಏರಿಯನ್ನು ನನ್ನ ಜೇನುಗಳಿಗೆ ಪೆಟ್ಟಿಗೆಯಲ್ಲಿ ಇಟ್ಟು ಬಿಟ್ಟಿದ್ದೆ. ಇದನ್ನು ಆ ಜೇನು ಹುಳಗಳು ಸ್ವೀಕರಿಸಿದೋ ಇಲ್ಲವೋ ಅಂತ ನೋಡುವ ಸ್ನೇಹಿತರೆ. ಇದರಲ್ಲಿ ಸ್ವೀಕರಿಸಿದರೆ ಇದರಲ್ಲಿ ಜೇನುಗಳನ್ನು ಅದು ಜೇನನ್ನು ಇದು ಸಂಗ್ರಹಣೆ ಮಾಡಿರ್ತದೆ. ಬನ್ನಿ ನೋಡುವ ಸ್ನೇಹಿತರೆ. ಇದು ಯಶಸ್ವಿಯಾಗಿದೆ ಅಂತ ಕಾಣ್ತದೆ ಸ್ನೇಹಿತರೆ. ನೋಡಿ, ಇದರ ಜೇನು ಸಂಗ್ರಹಣೆ ಆಗ್ತಾ ಉಂಟು. ಜೇನು ಹುಳುಗಳೆಲ್ಲ ಅತ್ಯಂತ ಚಟುವಟಿಕೆಯಿಂದ ಕೆಲಸವನ್ನು ಮಾಡ್ತಾ ಇದೆ. ಸರಿ ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.